ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಾಸನದ ಪ್ರಜ್ವಲ್ ರೇವಣ್ಣಗೆ SIT ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಲುಫ್ಟ್ಸನಾ ಏರ್ಬಸ್ ನಲ್ಲಿ ಟಿಕೆಟ್ ಬುಕ್ ಮಾಡಿರುವಂತಹ ಪ್ರಜ್ವಲ್ ಜರ್ಮನಿಯ ಈಗಾಗಲೇ ವಕೀಲರು ಕೂಡ ಸಂಪರ್ಕಿಸಿರುವಂತಹ ಪ್ರಜ್ವಲ್ ವಕೀಲರನ್ನ ಕೂಡ ಸಂಪರ್ಕಿಸಿದ್ದಾರೆ. ಇನ್ನು ಜರ್ಮನಿಯ ಫಾರ್ಟ್ ಪಾರ್ಕ್ ನಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಈಗಾಗಲೇ ವಕೀಲರನ್ನ ಕೂಡ ಸಂಪರ್ಕಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಹೈಕೋರ್ಟ್ ಮೊರೆ ಹೋಗಿರುವಂತದ್ದು. ರೇವಣ್ಣ ಕುಟುಂಬಕ್ಕೆ ನೋಟಿಸ್ ನಲ್ಲಿ ಕಾನೂನು ಕ್ರಮದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ರೇವಣ್ಣ ಮನೆಗೆ ನೋಟಿಸ್ ಅನ್ನ ಅಂಟಿಸಿರುವಂತಹ SIT ಹೊಳೆ ನರಸೀಪುರದಲ್ಲಿರುವಂತಹ ರೇವಣ್ಣ ನಿವಾಸದಲ್ಲಿ ಮೇ 4ರಂದು ಬೆಂಗಳೂರಿಗೆ ಪ್ರಜ್ವಲ್ ರೇವಣ್ಣ ವಾಪಸ್, ಕುಟುಂಬ ಸಮೇತ ದೇವರ ಮೊರೆ ಹೋದ ರೇವಣ್ಣ ಕುಟುಂಬ. ಇನ್ನು ಇಂದು ರೇವಣ್ಣ ವಿಚಾರಣೆಗೆ ಹಾಜರಾಗದ ಇನ್ನು ಕುಟುಂಬ ಸಮೇತ ದೇವರ ಮೊರೆ ಹೋದ ರೇವಣ್ಣ ಕುಟುಂಬ. ಇಂದು ರೇವಣ್ಣ ವಿಚಾರಣೆಗೆ ಹಾಜರಾಗೋದು ಡೌಟ್ ಆಗಿದೆ. ಇಬ್ಬರು ಅರ್ಚಕರಿಂದ ಮನೆಯಲ್ಲಿ ಹೋಮ ಹವನವನ್ನ ನಡೆಸಲಾಗ್ತಾ ಇದೆ. ಕಂಟಕದಿಂದ ಪಾರಾಗಲು ದೇವರ ಮೊರೆಯನ್ನ ಹೋಗಿದ್ದಾರೆ ರೇವಣ್ಣ ಮತ್ತು ಕುಟುಂಬ. ಇವರಿಗೂ ಕೂಡ 10 ಮಹಿಳೆಯರ ಹೇಳಿಕೆಯನ್ನ ಪಡೆದಿರುವಂತಹ SIT DYSP ಪ್ರಭಾವತಿಯ ಮುಂದೆ ಹಾಜರಾದಂತಹ 5 ಸಂತ್ರಸ್ತೆಯರು. ಇನ್ನು ಜೆಪಿ ನಗರದ ಕುಮಾರಸ್ವಾಮಿ ನಿವಾಸದಲ್ಲಿ ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. 50ಕ್ಕೂ ಹೆಚ್ಚು ಪೊಲೀಸರಿಂದ ಬಂದೋಬಸ್ತ್ ಅನ್ನ ಕಲ್ಪಿಸಿರುವಂತದ್ದು. ಹೊಳೆ ನರಸೀಪುರ ಠಾಣೆಯಲ್ಲಿ ಹಾಸನದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಏನಿದೆ, ಈ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಸದ ಪ್ರಜ್ವಲ್ ರೇವಣ್ಣಗೆ SIT ಇಂದ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇನ್ನು ಲುಫ್ಸಾನಾ ಏರ್ ಬಸ್ ನಲ್ಲಿ ಟಿಕೆಟ್ ಬುಕ್ ಮಾಡಿರುವಂತಹ ಪ್ರಜ್ವಲ್, ಜರ್ಮನಿಯ ಫೋರ್ಟ್ ಪಾರ್ಕ್ ನಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ.
ಈಗಾಗಲೇ ವಕೀಲರನ್ನ ಕೂಡ ಸಂಪರ್ಕಿಸಿರುವಂತಹ ಪ್ರಜ್ವಲ್ ರೇವಣ್ಣ, ಹೈಕೋರ್ಟ್ ಮೊರೆ ಹೋಗಿರುವಂತಹ ರೇವಣ್ಣ ಮತ್ತು ಕುಟುಂಬ ನೋಟಿಸ್ನಲ್ಲಿ ಕಾನೂನು ಕ್ರಮದ ಬಗ್ಗೆ ಉಲ್ಲೇಖವನ್ನ ಮಾಡಲಾಗಿದೆ. ರೇವಣ್ಣ ಮನೆಗೆ ನೋಟಿಸ್ ಅನ್ನ ಅಂಟಿಸಿರುವಂತಹ ಎಸ್ಐಟಿ. ಹೊಳೆ ನರಸೀಪುರದಲ್ಲಿರುವಂತಹ ರೇವಣ್ಣ ನಿವಾಸ. ಇನ್ನು ಮೇ 4ರಂದು ಬೆಂಗಳೂರಿಗೆ ಪ್ರಜ್ವಲ್ ರೇವಣ್ಣ ವಾಪಸ್. ಕುಟುಂಬ ಸಮೇತ ದೇವರ ಮೊರೆ ಹೋಗಿದ್ದಾರೆ ರೇವಣ್ಣ ಕುಟುಂಬ. ಇನ್ನು ಇಂದು ರೇವಣ್ಣ ವಿಚಾರಣೆಗೆ ಹಾಜರಾಗೋದು ಡೌಟ್ ಆಗಿದೆ. ಇಬ್ಬರು ಅರ್ಚಕರಿಂದ ಮನೆಯಲ್ಲಿ ಹೋಮ ಹವನವನ್ನ ಮಾಡಲಾಗ್ತಾ ಇದೆ. ಕಂಟಕದಿಂದ ಪಾರಾಗಲು ದೇವರ ಮೊರೆಯನ್ನ ಹೋಗಿದ್ದಾರೆ. ಇವರಿಗೆ 10 ಮಹಿಳೆಯರ ಹೇಳಿಕೆಯನ್ನ ಪಡೆದಿರುವಂತಹ ಎಸ್ಐಟಿ ಡಿವೈಎಸ್ಪಿ ಪ್ರಭಾವತಿ ಮುಂದೆ ಹಾಜರುಪಡಿಸಿದ್ದಾರೆ. ಜೆಪಿ ನಗರದ ಕುಮಾರಸ್ವಾಮಿ ನಿವಾಸದಲ್ಲಿ ಬಿಗಿ ಭದ್ರತೆಯನ್ನ ಕಲ್ಪಿಸಿರುವಂತದ್ದು. 50ಕ್ಕೂ ಹೆಚ್ಚು ಪೊಲೀಸರಿಂದ ಬಂದೋಬಸ್ತನ್ನ ಮಾಡಲಾಗಿದೆ. ಇನ್ನು ಹೊಳೆ ನರಸೀಪುರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ, ಎಫ್ಐಆರ್ ದಾಖಲಾಗಿದೆ. ಹಾಸನದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರಜ್ವಲ್ ರೇವಣ್ಣಗೆ ಎಸ್ಐಟಿಯಿಂದ ನೋಟಿಸ್ ಕೂಡ ಜಾರಿಯಾಗಿದೆ. ಹಾಸನದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಎಸ್ಐಟಿಯಿಂದ ನೋಟಿಸ್ ಕೂಡ ಜಾರಿಯಾಗಿದೆ. ಲುಕ್ಸಾನಾ ಏರ್ ಬಸ್ ನಲ್ಲಿ ಟಿಕೆಟ್ ಅನ್ನ ಬುಕ್ ಮಾಡಿರುವಂತಹ ಪ್ರಜ್ವಲ್ ಜರ್ಮನಿಯಲ್ಲಿ ಇದ್ದಾರೆ. ಜರ್ಮನಿಯ ಫೋರ್ಟ್ ಪಾರ್ಕ್ ನಲ್ಲಿ ಪ್ರಜ್ವಲ್ ರೇವಣ್ಣ ಇದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣ ಈಗಾಗಲೇ ವಕೀಲರನ್ನ ಕೂಡ ಅಲ್ಲಿಂದಲೇ ಸಂಪರ್ಕವನ್ನ ಮಾಡಿದ್ದಾರೆ. ಪ್ರಜ್ವಲ್ ಹೈಕೋರ್ಟ್ ಮೊರೆ ಹೋಗಿರುವಂತದ್ದು. ರೇವಣ್ಣ ಮತ್ತೆ ಕುಟುಂಬ ನೋಟಿಸ್ ನಲ್ಲಿ ಕಾನೂನು ಕ್ರಮದ ಬಗ್ಗೆ ಉಲ್ಲೇಖ ಕೂಡ ಇದೆ. ರೇವಣ್ಣ ಮನೆಗೆ ನೋಟಿಸ್ ಆಗ್ತಾ ಇದ್ದಂತೆಯೇ ಇನ್ನು ಹೊಳೆ ನರಸೀಪುರದಲ್ಲಿರುವಂತಹ ರೇವಣ್ಣ ನಿವಾಸದಲ್ಲಿ ನೋಟಿಸ್ ಅನ್ನ ಕೂಡ ಅಂಟಿಸಲಾಗಿದೆ. ಮೇ 4ರಂದು ಬೆಂಗಳೂರಿಗೆ ಪ್ರಜ್ವಲ್ ರೇವಣ್ಣ ವಾಪಸ್ ಆಗ್ತಾರೆ. ಕುಟುಂಬ ಸಮೇತ ದೇವರ ಮೊರೆಯನ್ನ ಹೋದ ರೇವಣ್ಣ ಕುಟುಂಬ. ಇಂದು ರೇವಣ್ಣ ವಿಚಾರಣೆಗೆ ಹಾಜರಾಗೋದು ಡೌಟ್. ಇಬ್ಬರು ಅರ್ಚಕರಿಂದ ಮನೆಯಲ್ಲಿ ಹೋಮ ಹವನಗಳು ನಡೀತಾ ಇದೆ. ಕಂಟಕದಿಂದ ಪಾರಾಗಲು ದೇವರ ಮೊರೆಯನ್ನ ಹೋಗಿದ್ದಾರೆ. ಇವರಿಗೂ ಕೂಡ 10 ಮಹಿಳೆಯರ ಹೇಳಿಕೆಯನ್ನ ಪಡೆದಿದ್ದಾರೆ.
SIT DYSP SIT ಮಹಿಳೆಯರ ಹೇಳಿಕೆಯನ್ನ ಪಡೆದಿರುವಂತದ್ದು. 10 ಮಹಿಳೆಯರ ಹೇಳಿಕೆಯನ್ನ ಪಡೆದಿದ್ದಾರೆ. ಡಿವೈಎಸ್ಪಿ ಪ್ರಭಾವತಿ ಮುಂದೆ ಐವರು ಸಂತ್ರಸ್ತೆಯರು ಕೂಡ ಹಾಜರಾಗಿದ್ದಾರೆ. ಚುನಾವಣಾ ನೀತಿ ಸಂಹಿತೆಗಳಿಗೆ don't care ಅಂತ ಇದ್ದಾರೆ ಇಲ್ಲಿ. ಇನ್ನು ರಾಜಕಾರಣಿಗಳ ಫೋಟೋಗಳನ್ನ ರಾರಾಜಿಸ್ತಾ ಇದೆ. ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ರು ಕೂಡ don't care. ಇನ್ನು ಬಸ್ ನಿಲ್ದಾಣಗಳಲ್ಲಿ ರಾರಾಜಿಸ್ತಾ ಇದೆ ರಾಜಕಾರಣಿಗಳ ಭಾವಚಿತ್ರ.
ಸರ್ಕಾರಿ ಅನುದಾನದಲ್ಲಿ ನಿರ್ಮಾಣವಾಗಿರುವಂತಹ ಕಾಮಗಾರಿಗಳಿಗೆ ಯಾವುದೇ ರಾಜಕಾರಣಿಗಳ ಭಾವಚಿತ್ರ ಹಾಕಬಾರದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಈ ಆದೇಶವನ್ನ ಗಾಳಿಗೆ ತೂರಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶವಿದ್ರೂ ಕೂಡ don't care, ಯಾವುದೇ ರಾಜಕಾರಣಿಗಳ ಭಾವಚಿತ್ರವನ್ನ ಹಾಕಬಾರದೆಂದು ಆದೇಶ ಇದೆ. ಸುಪ್ರೀಂ ಕೋರ್ಟ್ ಆದೇಶವಿದ್ರೂ ಕೂಡ don't care. ಇನ್ನು ಬಸ್ ನಿಲ್ದಾಣಗಳಲ್ಲಿ ರಾರಾಜಿಸ್ತಾ ಇದೆ ಅಂಜಲಿ ನಿಂಬಾಳ್ಕರ್ ಭಾವಚಿತ್ರ. ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್, ಅಂಜಲಿ ತಾಯಿ ನಿಂಬಾಳ್ಕರ್ ಅವಧಿಯಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಆಗಿ ಬಸ್ ನಿಲ್ದಾಣದ ಮೇಲೆ ಅಂಜಲಿ ನಿಂಬಾಳ್ಕರ್ ಭಾವಚಿತ್ರ ಹಾಕಲಾಗ್ತಾ ಇದೆ. ಏನು ಹೀಗಾಗಿ ಬಸ್ ನಿಲ್ದಾಣದ ಮೇಲೆ ಅಂಜಲಿ ನಿಂಬಾಳ್ಕರ್ ಭಾವಚಿತ್ರವನ್ನ ಹಾಕಲಾಗಿತ್ತು. ಅಂಜಲಿ ಅಧಿಕಾರದ ಅವಧಿ ಮುಗಿದಿದ್ರು ರಾರಾಜಿಸ್ತಾ ಇರುವಂತಹ ಫೋಟೋಗಳು. ನೀತಿ ಸಂಹಿತೆಯನ್ನ ಉಲ್ಲಂಘನೆಯಾಗಿರುತ್ತಿದ್ರು ಕ್ರಮ ಕೈಗೊಳ್ತಾ ಇಲ್ಲ ಅಧಿಕಾರಿಗಳು. ಇನ್ನು ಚುನಾವಣಾ ಆಯೋಗದ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ರು don't care. Bus ನಿಲ್ದಾಣಗಳಲ್ಲಿ ರಾಜಕಾರಣಿಗಳ ಭಾವಚಿತ್ರಗಳು ರಾರಾಜಿಸ್ತಾ ಇದೆ. ಸರ್ಕಾರಿ ಅನುದಾನದಲ್ಲಿ ನಿರ್ಮಾಣವಾಗಿದ್ದಂತಹ ಕಾಮಗಾರಿಗಳಿವು. ಯಾವುದೇ ರಾಜಕಾರಣಿಗಳ ಭಾವಚಿತ್ರ ಹಾಕಬಾರದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇತ್ತು. ಸುಪ್ರೀಂ ಕೋರ್ಟ್ ಆದೇಶ ಇದ್ರೂ ಕೂಡ ಯಾರು ಇಲ್ಲಿ ಕೇರ್ ಮಾಡ್ತಾ ಇಲ್ಲ. ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಅವಧಿಯಲ್ಲಿ ಬಸ್ ನಿಲ್ದಾಣ ನಿರ್ಮಾಣವಾಗಿತ್ತು. ಹೀಗಾಗಿ ಅಂಜಲಿ ನಿಂಬಾಳ್ಕರ್ ಏನಿದ್ದಾರೆ, ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಅವಧಿಯಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಆಗಿತ್ತು. ಅವರ ಭಾವಚಿತ್ರವನ್ನ ಈಗ ಹಾಕಿರುವಂತದ್ದು. ಹಾಗಾಗಿ ಬಸ್ ನಿಲ್ದಾಣದ ಮೇಲೆ ಅಂಜಲಿ ನಿಂಬಾಳ್ಕರ್ ಭಾವಚಿತ್ರವನ್ನ ಹಾಕಲಾಗಿತ್ತು. ಅಂಜಲಿ ಅವಧಿಯಲ್ಲಿದ್ದಂತಹ ಅಂಜಲಿ ಅಧಿಕಾರ ಅವಧಿಯ ಮುಗಿದಿದ್ರು ಕೂಡ ಅವರ ಫೋಟೋಗಳು ರಾರಾಜಿಸ್ತಾ ಇದೆ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅಭ್ಯರ್ಥಿ ಈ ರೀತಿ ಬಹಿರಂಗವಾಗಿ ಪ್ರಚಾರ ಮಾಡ್ತಾರ. ಅದು ಬಿಡ್ರಿ, ಸರ್ಕಾರದ ಅನುದಾನದೊಳಗ ಆದಂತ ಸರ್ಕಾರಿ ಯೋಜನೆಗಳಿಗೆ ಶಾಸಕರಾಗಿರ್ಬೋದು, ಯಾವ್ರ ಜನಪ್ರತಿನಿಧಿಗಳು ಯಾವ್ದು ಹೆಸರು ನಾಮಫಲಕವನ್ನ ಭಾವಚಿತ್ರವನ್ನ ಬಳಕೆ ಮಾಡೋಂಗಿಲ್ಲ. ಇದು ಮೊದಲ್
ಯಾಕಂದ್ರೆ ಅದು ಹೌದು, ಅದು ಸರ್ಕಾರದ ಅನುದಾನ ಅಂದ್ಮೇಲೆ ಸರ್ಕಾರಿ ಹೆಸರುಗಳು ಬರಬೇಕು. ಅದು ಇವರು ವೈಯಕ್ತಿಕ ಯಾಕೆ ಬಳಸ್ಕೋತಾರಂತ.
ಇದು ನೋಡ್ರಿ ಸರ್, ಅವ್ರದ್ದು ಎರಡು ಸೈಡ್ ಫೋಟೋ.
ಹ್ಮ್.
ಅಂಜಲಿ ಹೇಮಂತ್ ನಿಂಬಾಳ್ಕರ್ ಮಾಜಿ ಶಾಸಕರು ಖಾನಾಪುರ ಅವರ.
ಎಸ್, ಇನ್ನು ಏನು ಬಸ್ ನಿಲ್ದಾಣಗಳಲ್ಲಿ ಅಂಜಲಿ ನಿಂಬಾಳ್ಕರ್ ಅವರ ಭಾವಚಿತ್ರ ರಾರಾಜಿಸ್ತಾ ಇದೆ. ಈ ಕುರಿತಾಗಿ ಮತ್ತಷ್ಟು ಮಾಹಿತಿಯನ್ನ ನೀಡಲು ವರದಿಗಾರ ಶಶಿಕಾಂತ್ ನನ್ನೊಟ್ಟಿಗಿದ್ದಾರೆ. ಶಶಿಕಾಂತ್, ಏನಾಗ್ತಾ ಇದೆ ಈ ಕುರಿತಾಗಿ ಏನೆಲ್ಲ ಅಪ್ಡೇಟ್ಸ್ ಇದೆ?
ಅನಿಶಾ ಅವರೇ, ಖಾನಾಪುರ ತಾಲೂಕಿಗೆ ಹಿಂದ ಕಳೆದ ಅಂದ್ರೆ ಈ 2019ರ ಕೆಳಗಡೆ ಶಾಸಕರಾಗಿದ್ದಂತ ಅಂಜಲಿ ನಿಂಬಾಳ್ಕರ್ ಅವರು ಆ ಸಂದರ್ಭದಲ್ಲಿ ಕೆಲವೊಂದು ಕಾಮಗಾರಿಗಳನ್ನ ಅವ್ರ ಪರವಾಗಿ ಅಂದ್ರ ಶಾಸಕರ ಅನುದಾನದಲ್ಲಿರ್ಬೋದು, ಸರ್ಕಾರಿ ಕೆಲವೊಂದು ಯೋಜನೆಗಳಿರ್ಬೋದು, ಅವೆಲ್ಲವನ್ನು ಅವರು ಮಂಜೂರಿ ಮಾಡ್ಕೊಂಡು ಬಂದು ಅದನ್ನ ಮಾಡಿದಾಗ ಅದ್ರ ಮೇಲೆ ಅವ್ರ ಫೋಟೋವನ್ನ ಹಾಕುವಂತ ಒಂದು ರೂಢಿಯನ್ನ ಬಳಸ್ಕೊಂಡಿದ್ರು. ಈಗಾಗಲೇ ಸಾಕಷ್ಟು ಬಸ್ ಸ್ಟಾಪ್ ಗಳಲ್ಲಂತೂ ಈಗ ಅವ್ರ ಅವಧಿ ಮುಗಿದ್ರು ಕೂಡ ಅವ್ರ ಫೋಟೋಗಳೇ ಕಾಣ್ತವೆ ನಮ್ಮ ಖಾನಾಪುರ ತಾಲೂಕಲ್ಲಿ. ಆದ್ರೆ ಈಗ ಚುನಾವಣೆ ನೀತಿ ಸಂಹಿತೆ ಜಾರಿ ಇದ್ರೂ ಕೂಡ ಈಗಲೂ ಕೂಡ ಬಸ್ ಸ್ಟ್ಯಾಂಡ್ಗಳಲ್ಲಿ ಅವ್ರ ಫೋಟೋಗಳು ಇದ್ದು ಅದು ಒಂದು ಪ್ರಚಾರಕ್ಕೆ ಚುನಾವಣೆ ಆಯೋಗನ ಸಹಕರಿಸ್ತಾ ಇದೆಯೇನೋ ಅಂತ ನಮ್ಗ ಸಂಶಯ ಬರ್ತಾ ಇದೆ. ಅದೇ ರೀತಿ ಸಾರ್ವಜನಿಕರು ವಲಯದಲ್ಲೂ ಕೂಡ ಈ ಮಾತು ಕೇಳಿ ಬರ್ತಾ ಇದೆ.
ಎಸ್, ಗ್ರಾಮಸ್ಥರು ಏನಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಈ ಕುರಿತಾಗಿ?
ಅದೇ ಸರ್ಕಾರಿ ಯೋಜನೆಗಳಿದ್ದಾಗ ಆ ಕಾಮಗಾರಿ ಮಾಡಿದ್ರೆ ಅವ್ರ ಫೋಟೋ ಯಾಕೆ ಹಾಕ್ಬೇಕು ಅನ್ನುವಂತ ಒಂದು ವಾದ ಸಾರ್ವಜನಿಕರಲ್ಲಿ ಬರ್ತಾ ಇದೆ. ಅದು ಅವ್ರ ಕಾಲದಲ್ಲಿ ಹಾಕಿದ್ರು ಇನ್ನೂವರೆಗೂ ಕೂಡ ಅದನ್ನ ತೆರವುಗೊಳಿಸದೇ ಇರುವಂತ ಕೆಲಸ ಈ ಚುನಾವಣೆ ಆಯೋಗ ಮಾಡ್ತಾ ಇದೆ. ಅದು ಯಾಕ ಅದ್ರ ಜೊತೆಗೆ ಅವ್ರ ಜೊತೆಗೆ ಏನಾದ್ರು ಇವ್ರು ಶಾಮೀಲ್ ಆಗಿದಾರ, ಅವ್ರ ಪ್ರಚಾರಕ್ಕೆ ಏನಾದ್ರು ಇವ್ರು ಕೈ ಜೋಡಿಸ್ತಾ ಇದಾರ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಎಸ್, ಈಗ ಆದೇಶ ಇದ್ರೂ ಕೂಡ ಎಲ್ಲಾ ಆದೇಶಗಳನ್ನ ಗಾಳಿಗೆ ತೂರಿ ಈ ರೀತಿ ಮಾಡ್ತಾ ಇದೆ. ಅಧಿಕಾರಿಗಳು ಈ ಕುರಿತಾಗಿ ಏನು ಹೇಳಲಿಲ್ವಾ?
ಅಧಿಕಾರಿಗಳನ್ನ ನಾವು ಅಂದ್ರೆ ಚುನಾವಣಾ ಆಯೋಗದವರಿಗೆ ಮಾತಾಡ್ಸ್ಬೇಕು. ಈಗ ನಾವು ನಿನ್ನೆ ಈ ಕಾರ್ಯಕ್ರಮ ನಡೆದಿದ್ದು, ಆ ಘಟನೆ ನಡೆದಿದ್ದು, ನಿನ್ನೆ ಸಂದೀಪ್ ಚಲ್ವಾದಿ ಅಂತ ಹೇಳಿ ಒಬ್ರು ಸಮಾಜ ಸೇವಕರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ನಾವು ಚುನಾವಣಾ ಆಯೋಗದ ಗಮನಕ್ಕೂ ತರುವಂತ ಪ್ರಯತ್ನ ಮಾಡ್ತೀವಿ.
ಎಸ್, ಇನ್ನು ಇಲ್ಲಿ ಅಧಿಕಾರಿಗಳು ಏನಂತ ಹೇಳ್ಬೋದು ಅಥವಾ ಅಧಿಕಾರಿಗಳಿಗೆ ಈಗಾಗಲೇನೆ ಹೇಳಲಾಗಿದೆಯಾ ಈ ಕುರಿತಾಗಿ?
ಇಲ್ಲ, ನಾವು ಇನ್ನೂ ಅವ್ರಿಗೆ ಮಾಹಿತಿ ಕೊಟ್ಟಿಲ್ಲ. ನಾನು ಇವತ್ತು ಅವ್ರಿಗೆ ಮಾಹಿತಿ ಕೊಡ್ಬೇಕಂತ ಅನ್ಕೊಂಡಿದೀನಿ. ಅವ್ರಿಗೆ ಭೇಟಿಯಾಗಿ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಎಸ್, ಧನ್ಯವಾದಗಳು ಶಶಿಕಾಂತ್ ಇಷ್ಟೊತ್ತು ಮಾಹಿತಿ ನೀಡಿದ್ದಕ್ಕೆ.
ಅಭ್ಯರ್ಥಿ ಈ ರೀತಿ ಬಹಿರಂಗವಾಗಿ ಪ್ರಚಾರ ಮಾಡ್ತಾರ. ಅದು ಬಿಡ್ರಿ, ಸರ್ಕಾರದ ಅನುದಾನದೊಳಗ ಆದಂತ ಸರ್ಕಾರಿ ಯೋಜನೆಗಳಿಗೆ ಶಾಸಕರಾಗಿರ್ಬೋದು, ಯಾವ್ರ ಜನಪ್ರತಿನಿಧಿಗಳು ಯಾವ್ದು ಹೆಸರು ನಾಮಫಲಕವನ್ನ ಭಾವಚಿತ್ರವನ್ನ ಬಳಕೆ ಮಾಡೋಂಗಿಲ್ಲ. ಇದು ಮೊದಲ್
ಯಾಕಂದ್ರೆ ಅದು ಹೌದು, ಅದು ಸರ್ಕಾರದ ಅನುದಾನ ಅಂದ್ಮೇಲೆ ಸರ್ಕಾರಿ ಹೆಸರುಗಳು ಬರಬೇಕು. ಅದು ಇವರು ವೈಯಕ್ತಿಕ ಯಾಕೆ ಬಳಸ್ಕೋತಾರಂತ.
ಇದು ನೋಡ್ರಿ ಸರ್, ಅವ್ರದ್ದು ಎರಡು ಸೈಡ್ ಫೋಟೋ.
ಹ್ಮ್.
ಅಂಜಲಿ ಹೇಮಂತ್ ನಿಂಬಾಳ್ಕರ್ ಮಾಜಿ ಶಾಸಕರು ಖಾನಾಪುರ ಅವರ.
ಹಾ.
20 19 20ನೇ ಸಾಲಿನಲ್ಲಿ ಅದಂತಂದ್ರೆ ಅವ್ರ ಅವಧಿ ಒಳಗ ಮಾಜಿ ಶಾಸಕರ ಕುಂಡ್ಸಿದ್ದ ಈಗ ಅನಸ್ತೈತಿ ನನ್ನ ಅಂದಾಜು.
ಅಲ್ಲ, ಅವ್ರ ಅವಧಿ ಒಳಗ ಆದ್ರ ಅವ್ರ ಫೋಟೋ ಯಾಕಂತ?
ಇದ ನಮಗ ಒಂದು ವಿಚಿತ್ರ ಆಗೈತ್ರಿ. ಯಾಕಂದ್ರ ಈ ದೇಶದ ಕಾನೂನು ವ್ಯವಸ್ಥೆ ಕೆಲವೊಂದು ರಾಜಕಾರಣಿಗಳ ಕೈಯಾಗೈತೋ ಏನ ರಾಷ್ಟ್ರಪತಿಯವ್ರ ಕೈಯಾಗೈತೋ ಅನ್ನೋದನ್ನ ಒಂದು ದೊಡ್ಡ ಸಮಸ್ಯೆ ಆಗೈತಿ.
ಹಾ ಹಾ ಹಾ.
ಸಂವಿಧಾನಕ್ಕ ಒಂದು ಬೆಲೆ ತರತಕ್ಕಂತ ಒಂದು ಆಡಳಿತ ವ್ಯವಸ್ಥೆ ಅಂದ್ರೆ ನ್ಯಾಯಾಂಗ ವ್ಯವಸ್ಥೆ. ಅವರೇ ಈ ರೀತಿ ಕಣ್ಣು ಮುಚ್ಕೊಂಡ್ ಕುಳಿತ್ರ ಸಾರ್ವಜನಿಕರ ಪರಿಸ್ಥಿತಿ ಏನಾಗ್ತೈತಿ? ಈ ರೀತಿ ಚುನಾವಣಾ ಆಯೋಗ ಬಹಳ ದೊಡ್ಡ ತಪ್ಪು ಮಾಡತೈತಿ. ಯಾವ್ಯಾವ ಗ್ರಾಮದೊಳಗೆ ಇದು ಇನ್ನೂ ಯಾವ್ಯಾವ ಸರ್ಕಾರಿ ಕಾರ್ಯಕ್ರಮ ಯೋಜನೆಗಳಿಗೆ ಅವ್ರ ಫೋಟೋ ಬಳಸಿದಾರೋ, ಅವ್ರ ಹೆಸರು ಬಳಸಿದಾರೋ, ಕೂಡ್ಲೆ ಅವನ್ನ ಮುಚ್ಚುವಂತ ವ್ಯವಸ್ಥೆ ಮಾಡ್ಬೇಕು, ತೆರವುಗೊಳಿಸುವಂತ ವ್ಯವಸ್ಥೆ ಮಾಡ್ಬೇಕು. ಏನ ಮಾಡದೇ ಇದ್ದಲ್ಲಿ ಮುಂಬರೋ ದಿನದೊಳಗ ಚುನಾವಣಾ ಆಯೋಗದ ವಿರುದ್ಧ ನಮ್ ಖಾನಾಪುರ ತಾಲೂಕಕ್ಕೆ ಯಾರು ನೋಡಲ್ ಆಫೀಸರ್ನ ಆಯ್ಕೆ ಮಾಡ್ಯಾರಲ್ಲ ಅವ್ರ ವಿರುದ್ಧ ನಾವು ಕಾನೂನು ಕ್ರಮ ಕೈಗೊಳ್ತೇವು. ನಾವು ಈ ನ್ಯಾಯಾಂಗ ವ್ಯವಸ್ಥೆ ಪ್ರಕಾರನ ಅವ್ರ ಕೋರ್ಟ್ನಿಂದ ಅವ್ರ ಮೇಲೆ ನಾವು ಕೇಸ್ ಕೂಡ ದಾಖಲು ಮಾಡಿಸ್ತೇವೆ. ನಾವು ನಮ್ಮ ತಾಲೂಕಿನಾದ್ಯಂತ ಯಾವ್ಯಾವ ಸರ್ಕಾರಿ ಯೋಜನೆಗಳಿಗೆ ಈ ರೀತಿ ಬಳಸ್ಕೊಂಡಾರಲ್ಲ, ಅದಕ್ಕ ನಮ್ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ ಸಂಘಟನೆ ವತಿಯಿಂದ ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ಇವತ್ತು ಕರೆ ಕೊಡ್ತೇನೆ.
ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ. ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl correspondence institution, Bharat school of institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat institution of schooling education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991. ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ಖಾನಾಪುರ ಮತಕ್ಷೇತ್ರದ ಸಹಾಯಕ ಚುನಾವಣಾ ಅಧಿಕಾರಿಗಳಾದ ಬಲರಾಮ ಚೌಹಾನ್ ಅವರು ನೇತೃತ್ವದಲ್ಲಿ ಅತಿ ಸೂಕ್ಷ್ಮ ಸ್ಥಳವಾದಂತಹ ಲೋಡಾದಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಶಸ್ತ್ರ ಪೊಲೀಸ್ ಅಧಿಕಾರಿಗಳ ಸಿಬ್ಬಂದಿಯೊಂದಿಗೆ ಪಥಸಂಚಲನವನ್ನ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿಗಳು ಖಾನಾಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಖಾನಾಪುರ ಪಟ್ಟಣ, ನಂದಗಡ, ಲೋಡಾ, ಹಿರೇಮುನ್ನಹವಳ್ಳಿ ಮತ್ತೆ ತೋಪಿನಕಟ್ಟೆ, ಗಡಿಗವಾಡ ಪಥಸಂಚಲನವನ್ನ ನಡೆಸಿದ್ರು.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ಖಾನಾಪುರ ಮತಕ್ಷೇತ್ರಗಳಿಗೆ ಸಹಾಯಕ ಚುನಾವಣಾ ಅಧಿಕಾರಿಗಳಾದಂತಹ ಶ್ರೀ ಬಲರಾಮ ಚೌಹಾಣ್ ಅವರು ನೇತೃತ್ವದಲ್ಲಿ ಅತಿ ಸೂಕ್ಷ್ಮ ಸ್ಥಳಗಳಾದಂತಹ ಲೋಡಾದಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಶಸ್ತ್ರ ಪೊಲೀಸ್ ಪಡೆಯೊಂದಿಗೆ ಪೊಲೀಸ್ ಅಧಿಕಾರಿಗಳೊಂದಿಗೆ ಪಥಸಂಚಲನವನ್ನ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿಗಳು ಖಾನಾಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಖಾನಾಪುರ ಪಟ್ಟಣ, ನಂದಗಡ, ಲೋಡಾ, ಹಿರೇಮುನ್ನವಳ್ಳಿ ಮತ್ತೆ ತೋಪನಕಟ್ಟೆ, ಗಂಡಿಗವಾಡ ಪಥಸಂಚಲನವನ್ನ ನಡೆಸಿದ್ರು. ಟಿ ನರಸೀಪುರ ಪಟ್ಟಣದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿ ಬಣ್ಣಾರಿ ಅಮ್ಮನ ಮಹೋತ್ಸವವನ್ನ ತಮಟೆ ವಾದ್ಯಗೋಷ್ಠಿ ಮೂಲಕ ವಿಜೃಂಭಣೆಯಿಂದ ಆಚರಿಸಿದರು. ಕಾವೇರಿ, ಕಪಿಲಾ, ಸ್ಫಟಿಕ ಸರೋವರಗಳು ಸಂಗಮವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ ಗುಂಜನರಸಿಂಹ ಸ್ವಾಮಿ ದೇವಾಲಯದ ಬಳಿ ಭಕ್ತಾದಿಗಳು ಬಾಯಿಗೆ ಬೀಗ ಹಾಕಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ್ರು. ಬಳಿಕ ಆದಿಶಕ್ತಿ ಬಣ್ಣಾರಿ ಅಮ್ಮನ್ ಅವರ ಮೂಲ ಸ್ಥಾನವನ್ನ ತಲುಪಿ ಬಾಯಿ ಬೀಗ ತೆಗೆಸಿ ತಮ್ಮ ಭಕ್ತಿ ಭಾವವನ್ನ ಸಮರ್ಪಿಸಿದ್ರು. ಇನ್ನು ದೇವಿಯ ಮಹೋತ್ಸವಕ್ಕೆ ಅಂತರ್ರಾಜ್ಯ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವಿಯ ದರ್ಶನವನ್ನ ಪಡೆದ್ರು.
ಇದಿಷ್ಟು ಈಗಿನ ಸುದ್ದಿ ಆಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.